ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅನ್ಬಿಟ್ಟು ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ಹೌದು, ಅದೇ ಮಾಹಿತಿಯ ಬಗ್ಗೆ ತಿಳಿಸ್ತಾ ಇರುವಂತದ್ದು gruhalakshmi ಯೋಜನೆಯ ಅನ್ನುವಂತಹ ರೀತಿಯಲ್ಲೇ. ಸೊ ಮತ್ತೊಂದು ಯೋಜನೆಯಲ್ಲಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಇದು ನಿಜನಾ ಏನು ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಎಲ್ರಿಗೂ ಕೂಡ gruhalakshmi ಯೋಜನೆಯಲ್ಲಿ ಹಣ ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಯೋಜನೆಯ ಅಡಿಯಲ್ಲಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹಣ ಸಿಗುತ್ತಾ ಏನು ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ಇವಾಗ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಕೆಲವೊಂದಷ್ಟು ಜನ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ದೀರಾ. ಯಾಕಂದ್ರೆ gruhalakshmi ಯೋಜನೆ ಬಂದು ಕಾಂಗ್ರೆಸ್ ಸರ್ಕಾರದ ಯೋಜನೆ ಆಗಿದೆ. ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಿದ್ದೀರಾ. ಈಗಾಗಲೇ ಹದ್ನಾಲ್ಕನೇ ಕಂತಿನವರೆಗೂ ಕೂಡ ಹಣ ಪಡ್ಕೊಂಡಿದ್ದೀರಾ. ಸೊ ಇನ್ನೇನ್ ಕೆಲವೇ ದಿನಗಳಲ್ಲಿ ಹದಿನೈದನೇ ಕಂತಿನ ಹಣ ಕೂಡ ನಿಮ್ಗೆ ಬರಬೇಕಾಗತ್ತೆ. ಸೊ ಹದಿನೈದನೇ ಕಂತಿನ ಹಣ ಕೂಡ ಬರುತ್ತೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಯೋಜನೆ ಮೋದಿ ಸರ್ಕಾರದ ಯೋಜನೆ ಅನ್ಬಿಟ್ಟು, ಸೊ ಈ ಯೋಜನೆಯಲ್ಲಿ ಎಲ್ಲರೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಸಿಗತ್ತೆ, ಎರಡ್ ಸಾವಿರದ ನೂರು ರೂಪಾಯಿ ಹಣ ಕೊಡ್ತಾರೆ, ಆ ಸಿಗತ್ತೆ ಅನ್ಬಿಟ್ಟು ಎಲ್ಲರೂ ಕೂಡ ಪೋಸ್ಟ್ ಆಫೀಸ್ಗೆ ಹೋಗಿ ಅರ್ಜಿನ ಸಲ್ಲಿಸ್ತಾ ಇದ್ದಾರೆ. ಅಂದ್ರೆ ಕ್ಯೂ ನಿಂತ್ಕೊಂತಾ ಇದ್ದಾರೆ, ಅವ್ರದೇ ಆದಂತಹ ಒಂದು ಖಾತೆನೂ ಕೂಡ ತೆಗಿತಾ ಇದ್ದಾರೆ. ಸೊ ಈ ರೀತಿಯಾದಂತಹ ಯೋಜನೆನ ಮೋದಿ ಸರ್ಕಾರ ಜಾರಿಗೆ ತಗೊಂಡ್ ಬಂದಿದ್ದಾರ ಏನು ಅನ್ನುವಂತ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ನಿಮ್ಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲನೆಯದಾಗಿ ನಿಮ್ಗೆ gruhalakshmi ಯೋಜನೆನ ಕಾಂಗ್ರೆಸ್ ಸರ್ಕಾರ ತಗೊಂಡ್ ಬಂದಿದ್ದಾರೆ, ಅದು ಸತ್ಯ. ಸೊ ಅದೇ ರೀತಿಯಾಗಿ ಹಣ ಕೂಡ ಕೊಡ್ತಾ ಇದ್ದಾರೆ. ಆದ್ರೆ ಮೋದಿ ಸರ್ಕಾರ ತಗೊಂಡ್ ಬಂದಿರೋದು ಬಂದು ನಿಮ್ಗೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಲ್ಲ. ಸೊ ಮಹಾರಾಷ್ಟ್ರದಲ್ಲಿ ಈ ಒಂದು ಯೋಜನೆ ಅಂದ್ರೆ ಮಹಾಯುತಿ ಯೋಜನೆ ಅಂತ ಬರುತ್ತೆ. ಸೊ ಈ ಯೋಜನೆಯ ಅಡಿಯಲ್ಲಿ ಮಹಾರಾಷ್ಟ್ರದಲ್ಲಿ ಇರುವಂತವ್ರಿಗೆ ಈ ಯೋಜನೆಯ ಲಾಭ ಸಿಗುತ್ತೆ, ಕರ್ನಾಟಕದಲ್ಲಿ ಇರೋರ್ಗೆ ಸಿಗೋದಿಲ್ಲ. ಇವಾಗ ನಿಮ್ಗೆ gruhalakshmi ಯೋಜನೆಯ ಲಾಭ ಸಿಗ್ತಾ ಇದೆ, ಅದೇ ಮಹಾರಾಷ್ಟ್ರಕ್ಕೆ ಈ gruhalakshmi ಯೋಜನೆ ಸಿಗ್ತಾ ಇಲ್ವಲ್ಲ. ಸೊ ಅದೇ ರೀತಿಯಾಗಿ ಸೊ ಅಲ್ಲಿ ಒಂದು ಮೋದಿ ಸರ್ಕಾರ ಬಂದು ಈ ರೀತಿಯಾಗಿ ಜಾರಿಗೆ ತಗೊಂಡ್ ಬಂದಿರೋದು ಸೊ ಮಹಾಯುತಿ ಯೋಜನೆ. ಆದ್ರಿಂದಾಗಿ ಅವರು ಅರ್ಜಿನ ಸಲ್ಲಿಸ್ತಾರೆ ಅಂಡ್ ಲಾಭ ಕೂಡ ಪಡ್ಕೊಂತಾರೆ. ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಮಹಿಳೆಯರೆಲ್ಲರೂ ಕೂಡ ಸೊ ಹಣ ಸಿಗುತ್ತೆ ನಮ್ಗೆ ಈ ರೀತಿಯಾಗಿ ಮೋದಿ ಸರ್ಕಾರದಿಂದ ಯೋಜನೆ ಇದೆಯಂತೆ ಅನ್ಬಿಟ್ಟು ಕ್ಯೂ ನಿಲ್ತಾ ಇದ್ದಾರೆ. ಸೊ ಕಲಬುರಗಿಲೂ ಅಷ್ಟೇ ತುಂಬಾ ಜನ ಕ್ಯೂ ನಿಂತಿದ್ದಾರೆ ಪೋಸ್ಟ್ ಆಫೀಸಲ್ಲಿ. ಏನಕ್ಕೆ ಅಂತ ಕೇಳಿದ್ರೆ ಸೊ ಈ ರೀತಿಯಾಗಿ ಮೋದಿ ಸರ್ಕಾರದ ಯೋಜನೆ ಇದೆಯಂತೆ. ಸೊ gruhalakshmi ಯೋಜನೆಯಲ್ಲಿ ಹೆಂಗ್ ಹಣ ಕೊಡ್ತಾರೋ ಸೊ ಅದೇ ರೀತಿಯಾಗಿ ನಮ್ಗೆ ಈ ಯೋಜನೆಯಲ್ಲೂ ಕೂಡ ಹಣ ಸಿಗುತ್ತಂತೆ ಅನ್ಬಿಟ್ಟು ತುಂಬಾ ಜನ ಕ್ಯೂ ನಿಂತಿದ್ದಾರೆ. ಸೊ ಅದನ್ನು ಕೂಡ ಇವಾಗ ಎಲ್ಲಾ ಕಡೆ ಅದು ಒಂದು ನ್ಯೂಸ್ ಬರ್ತಾ ಇದೆ. ಸೊ ಈ ರೀತಿಯಾದಂತಹ ಯೋಜನೆಯ ಲಾಭ ಒಂದ್ ಕಡೆ ಆದ್ರೆ ಇನ್ನೂ ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಹೆಚ್ಚಿನದಾಗಿ ಮೋಸ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಈ ರೀತಿಯಾಗಿ ಸರ್ಕಾರ ಯೋಜನೆ ಅಂದ್ರೆ ಈ ಒಂದು ಘಟನೆ ಬಂದು ತುಮಕೂರಿನಲ್ಲಿ ನಡೆದಿರುವಂತದ್ದು. ಸೊ ತುಮಕೂರಿನಲ್ಲಿ ನಡೆದಂತಹ ಘಟನೆ, ಒಬ್ಬ ವ್ಯಕ್ತಿ ಬಂದು ಕೆಲವೊಂದಷ್ಟು ಮಹಿಳೆಯರಿಗೆ ಮೋಸ ಮಾಡಿದ್ದಾರೆ. ಸೊ ಏನ್ ಮೋಸ ಮಾಡಿದ್ದಾರೆ ಅನ್ನೋದಾದ್ರೆ ಕೆಲವೊಂದಷ್ಟು ಮಹಿಳೆಯರ ಹತ್ರ ಸೊ ಫಸ್ಟ್ ಆಫೀಸ್ ನಲ್ಲಿ ನೀವು ಖಾತೆ ತೆಗೀರಿ ಅಂತ ಹೇಳಿದರೆ ಯಾ ಇವರು ಕೂಡ ನಂಬ್ಕೊಂಡ್ ಬಿಟ್ಟಿದ್ದಾರೆ. ಸೊ ಖಾತೆ ಕೂಡ ತೆಗ್ದಿದ್ದಾರೆ, ಹಣ ಕೂಡ ಹಾಕಿದ್ದಾರೆ. ಹಣನ ಇವ್ರು ಏನ್ ಮಾಡಿದ್ದಾರೆ, ಸೊ ಕೆಲವೊಂದು ಸ್ವಲ್ಪ ಹಣನ ರಿಟರ್ನ್ ಮಾಡಿದ್ರೆ ಅವಾಗ ಅವ್ರಿಗೆ ಓ ಈ ತರ ಡಬಲ್ ಹಣ ಬರುತ್ತೇನೋ, ನಾವು ಇವಾಗ ಏಳು ಸಾವಿರ ರೂಪಾಯಿ ಹಣ ಹಾಕಿದ್ರೆ ಸೊ ನಾನು ಹದಿನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಆ ರೀತಿಯಾಗಿ ಈಗ ಏಳು ಸಾವಿರ ರೂಪಾಯಿ ಹಾಕಿದ್ರೆ ಹತ್ತು ಸಾವಿರ ರೂಪಾಯಿ, ಈ ರೀತಿ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಅಂದ್ಬಿಟ್ಟು ಏನ್ ಮಾಡಿದ್ರೆ ಎಲ್ಲರೂ ಕೂಡ ಹಣ ಹಾಕಿದ್ರೆ ಸೊ ಸ್ಟಾರ್ಟಿಂಗ್ ಅವರು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಸೇರಿಸ್ಬಿಟ್ಟು ರಿಟರ್ನ್ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಇಲ್ಲ, ಸೊ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಕೂಡ ಖುಷಿ ಇರುತ್ತೆ ಅಲ್ವಾ, ಹತ್ತು ಸಾವಿರ ಹಾಕಿದ್ರೆ ಇಪ್ಪತ್ತು ಬರುತ್ತೆ, ಇಪ್ಪತ್ತು ಹಾಕಿದ್ರೆ ಮೂವತ್ತು ಬರುತ್ತೆ ಅಂದಾಗ ಎಲ್ಲರೂ ಕೂಡ ಆ ರೀತಿಯಾಗಿ ಹಣ ಹೂಡಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರು ಕೂಡ ಏನ್ ಮಾಡಿದ್ರೆ ಸ್ಟಾರ್ಟಿಂಗ್ ಏಳು ಸಾವಿರ ರೂಪಾಯಿ ಹಣ ಹಾಕಿದ್ರೆ ಇವ್ರಿಗೂ ಕೂಡ ರಿಟರ್ನ್ ಬಂದು ಹತ್ತು ಸಾವಿರ ಹನ್ನೊಂದು ಸಾವಿರ ದುಡ್ಡು ಸಿಕ್ಕಿದೆ. ಸೊ ಇವ್ರು ಏನ್ ಮಾಡಿದಾರೆ, ನೆಕ್ಸ್ಟ್ ನಾವು ಐವತ್ತು ಸಾವಿರನ ಇನ್ವೆಸ್ಟ್ ಮಾಡ್ಬಿಡೋಣ, ಆವಾಗ ನಮಗೆ ಒಂದ್ ಎಪ್ಪತ್ತು ಸಾವಿರನಾದ್ರೂ ಸಿಕ್ಬಿಡುತ್ತೆ ಅಂದ್ಬಿಟ್ಟು ಇವರು ಕೂಡ ಐವತ್ತು ಸಾವಿರ ಹಾಕಿದ್ರೆ ಸೊ ಅವರು ಐವತ್ತು ಸಾವಿರನ ಎತ್ಕೊಂಡು ಮೋಸ ಮಾಡಿದರೆ. ಈ ರೀತಿಯಾದಂತಹ ಘಟನೆಗಳು ಕೂಡ ನಡೀತಾ ಇದ್ದಾವೆ. ಸರ್ಕಾರದಲ್ಲಿ ಏನಾದ್ರೂ ಒಂದು ಯೋಜನೆ ತಗೊಂಡ್ ಬಂದಿದ್ದಾರೆ ಅಂದ್ರೆ ಸೊ ಅದು ಅಫಿಷಿಯಲ್ ಆಗೇನೆ ಅನೌನ್ಸ್ ಆಗುವಂಥದ್ದು. ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಇನ್ ಅಫಿಷಿಯಲ್ ಆಗಿ ಅದು ಯಾವತ್ತೂ ಆಗೋದಿಲ್ಲ. ಅದರಿಂದಾಗಿ ಕೆಲವೊಂದಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಮಹಿಳೆಯರು ಆಗಿರ್ಬೋದು ಸೊ ಎಚ್ಚೆತ್ಕೋಬೇಕಾಗತ್ತೆ. ಯಾಕಂದ್ರೆ ಈ ರೀತಿಯಾದಂತಹ ಘಟನೆಗಳು ತುಂಬಾನೇ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಹಣ ಹೆಚ್ಚಿಗೆ ಕೊಡ್ತೀವಿ, ಈ ರೀತಿಯಾಗಿ ಸರ್ಕಾರ ಯೋಜನೆ ತಂದಿದ್ಯಂತೆ ಹಣ ಕೊಡಿಕ್ಕಿ, ಸೊ ಈ ರೀತಿ ನೀವು ಏಳು ಸಾವಿರ ಕೊಡಿ ನಾವು ಹತ್ತು ಸಾವಿರ ರಿಟರ್ನ್ ಕೊಡ್ತೀವಿ, ಈ ರೀತಿ ಎಲ್ಲ ಕೂಡ ಮೋಸ ನಡೀತಿರ್ತವೆ. ದಯವಿಟ್ಟು ಇವಾಗ ಒಂದ್ ತಿಂಗಳಲ್ಲೇ ಅವ್ರು ನಿಮಗೆ ಹಣ ಕೊಡ್ಬೋದು, ಅದೇ ರೀತಿಯಾಗಿ ನಿಮ್ಗೂ ಆಸೆ ಆಗುತ್ತೆ, ಅವ್ರು ನೋಡ್ಕೊಂತಾರೆ. ಸೊ ಇವ್ರಿಗೆ ಆಸೆ ಆಗುತ್ತೆ, ಮತ್ತೆ ಇವ್ರು ಹಣ ತಂದು ನಮ್ಗೆ ಕೊಡ್ತಾರೆ, ಅವಾಗ ನಾವ್ ಎತ್ಕೊಂಡು ಹೋಗ್ಬೋದು ಆರಾಮಾಗಿ ಅನ್ನೋ ಮೋಸ ಕೂಡ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಆ ರೀತಿಯಾಗಿ ಮೋಸ ಹೋಗ್ಲಿಕ್ಕೆ ಹೋಗ್ಬೇಡಿ. ಸೊ ಸರ್ಕಾರ ಏನಾದ್ರೂ ಯೋಜನೆ ತಂತ ಸೊ ಮಾಧ್ಯಮಗಳಲ್ಲಿ ತೋರಿಸ್ತಾರೆ, ಅಂಡ್ ಟಿವಿಲಿ ಬರುತ್ತೆ, ನ್ಯೂಸಲ್ಲಿ ಬರುತ್ತೆ, ಕೆಲವೊಂದಷ್ಟು ಮೀಡಿಯಾಗಳಲ್ಲೂ ಕೂಡ ತೋರಿಸ್ತಾರೆ. ನೀವು ಅದನ್ನ ಬಿಟ್ಬಿಟ್ಟು ಇವಾಗ ಏನೋ ಒಂದು ಅವರು ಬಂದಿದ್ದಾರೆ ಅಂದ್ರೆ ಮನೆ ಮನೆಗೆ ಹೋಗಿ ಆ ರೀತಿಯಾಗಿ ಕೆಲಸ ಮಾಡಿರುವಂಥದ್ದು, ಮನೆ ಮನೆಗೆ ಹೋಗ್ಬಿಟ್ಟು ಈ ರೀತಿಯಾಗಿ ಸರ್ಕಾರದಿಂದ ಈ ರೀತಿ ಒಂದು ಯೋಜನೆ ಇದೆಯಂತೆ, ಸೊ ನೀವು ಕೂಡ ಪೋಸ್ಟ್ ಆಫೀಸ್ನಲ್ಲಿ ಖಾತೆ ತೆಗೀರಿ, ಸೊ ನಾವು ಮಾಡಿಸ್ಕೊಡ್ತೀವಿ ಮುಂದೆ ನಿಂತು, ಅಂದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡಿಸ್ಕೊಡ್ತೀವಿ, ನೀವೇನು ಬರೋಕ್ ಹೋಗ್ಬೇಡಿ ಅಂದ್ಬಿಟ್ಟು ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ಸೊ ಮಾಡಿಸ್ಕೊಟ್ಟು ಈ ರೀತಿಯಾಗಿ ಹಣ ಕೂಡ ಇಸ್ಕೊಂಡು ಹಣ ತಿರ್ಗಾ ರಿಟರ್ನ್ ಕೊಟ್ಟು ತಿರ್ಗಾ ಅವರು ಫಿಫ್ಟಿ ತೌಸಂಡ್ ಇನ್ವೆಸ್ಟ್ ಕೊಟ್ಟಿದ್ದಾರೆ, ಇವ್ರ ಕೈಲೇ ನಂಬಿ ಕೊಟ್ಟಿದ್ದಾರೆ. ಸೊ ಹಣ ಕೂಡ ಎತ್ಕೊಂಡು ಅವರು ಪರಾರಿಯಾಗಿದ್ದಾರೆ. ಅವರು ಕೂಡ ಕಂಪ್ಲೇಂಟ್ ಆಗಿದೆ, ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಬಂಧಿಸೋದು ದೊಡ್ಡದಲ್ಲ. ಈ ರೀತಿಯಾಗಿ ಮೋಸ ಹೋದಾಗ ಪಾಪ ಎಷ್ಟೋ ಜನ ಎಷ್ಟು ಕಷ್ಟಪಟ್ಟು ಕೂಡಿಕಿರ್ತಾರೆ ಅಥವಾ ಕೆಲ್ಸಕ್ಕೆ ಹೋಗಿರ್ತಾರೆ, ಈ ರೀತಿ ಕೂಲಿ ಕಾರ್ಮಿಕರಾಗಿರ್ತಾರೆ, ಈ ರೀತಿಯಾದಂತಹ ಹಣ ಎಲ್ಲ ಕೂಡ ಅವರು ಒದಗಿಸಿಟ್ಟಿರ್ತಾರೆ, ಅಂದ್ರೆ ಒಂದು ಗೂಡ್ಸಿಟ್ಟಿರ್ತಾರೆ. ಈ ರೀತಿಯಾಗಿ ಬಂದ್ಬಿಟ್ಟು ನಾವು ಐದು ಸಾವಿರ ಕೊಡಿ ನಾನು ಹತ್ತು ಕೊಡ್ತೀನಿ, ನೀವು ಹತ್ತು ಕೊಡಿ ನಾನು ಇಪ್ಪತ್ತು ಕೊಡ್ತೀನಿ ಅನ್ನೋದು ಮೋಸ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಯಾರು ಕೂಡ ಈ ರೀತಿಯಾಗಿ ಯಾಮಾರ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಏನೇ ಒಂದು ಸರ್ಕಾರ ತಗೊಂಡ್ ಬಂದ್ರು, ನಾನು ಸ್ಟಾರ್ಟಿಂಗ್ ಹೇಳ್ದೆ ಅಲ್ವಾ, ಏನೇ ಒಂದು ಸರ್ಕಾರ ತಗೊಂಡ್ ಬಂದ್ರು ಸೊ ಎಲ್ರಿಗೂ ಕೂಡ ಗೊತ್ತಾಗತ್ತೆ, ಯಾರು ಕೂಡ ಒಳೊಳಗೇನೆ ಇರುತ್ತೆ ಯೋಜನೆ ತಗೊಂಡ್ ಬಂದ್ಬಿಟ್ಟು ನೀವು ಮಾತ್ರ ಇನ್ವೆಸ್ಟ್ ಮಾಡಿ ನಿಮ್ಮಲ್ಲಿ ನಾವು ದುಡ್ಡು ಜಾಸ್ತಿ ಕೊಡ್ತೀವಿ, ಯಾರು ಕೂಡ ಈ ರೀತಿಯಾಗಿ ಮಾಡೋದಿಲ್ಲ. ದಯವಿಟ್ಟು ಆದಷ್ಟು ಎಲ್ಲರೂ ಕೂಡ ಎತ್ತೆಚ್ಕೋಬೇಕಾಗತ್ತೆ ಇವತ್ತಿನ ಈ ಕಾಲದಲ್ಲಿ. ಸೊ gruhalakshmi ಯೋಜನೆ ತಗೊಂಡ್ ಬಂದಿರೋದು ಪಕ್ಕ. ಸೊ ಆ ರೀತಿಯಾಗಿ ಸರ್ಕಾರ ಏನೇ ಒಂದು ಯೋಜನೆ ತಗೊಂಡ್ ಬಂದ್ರು ಕೂಡ ಸೊ ತಿಳಿಸ್ತಾರೆ, ಅಫಿಷಿಯಲ್ ಆಗು ಕೂಡ ತಿಳಿಸ್ತಾರೆ, ಈ ರೀತಿಯಾಗಿ ಸರ್ಕಾರ ಯೋಜನೆ ತಗೊಂಡ್ ಬಂದಿದೆಯಂತೆ, ಈಗ ಈ ಪಕ್ಷದವರು ಈ ಯೋಜನೆ ತಗೊಂಡ್ ಬಂದಿದಾರಂತೆ ಅನ್ನೋದು ಕೂಡ ತಿಳಿಸ್ತಾರೆ. ಅದರಿಂದಾಗಿ ಎಲ್ಲರೂ ಕೂಡ ಎತ್ತೆಚ್ಕೊಳ್ಳಿ, ಯಾಕಂದ್ರೆ ಈ ರೀತಿಯಾದಂತಹ ಘಟನೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಆದ್ರಿಂದ ಸೊ ಹುಷಾರಾಗಿರಿ ಅಂತ ಹೇಳ್ತೀನಿ. ಸೊ ಇನ್ನು ಮಹಾಯುತಿ ಯೋಜನೆಗೆ ಬಂದ್ರೆ ಯಾವುದೇ ರೀತಿಯಾಗಿ ಮಹಾರಾಷ್ಟ್ರದಲ್ಲಿ ಹಣ ಕೊಡ್ತಾ ಇದ್ದಾರೆ ಹೊರತು ಸೊ ಕರ್ನಾಟಕದಲ್ಲಿ ಈ ಯೋಜನೆ ಜಾರಿಗೆ ಬಂದಿಲ್ಲ. ಸೊ ಇನ್ನು ಕೂಡ ಮೋದಿ ಸರ್ಕಾರದಿಂದ ಯಾವುದು ಯೋಜನೆ ಬಂದಿಲ್ಲ. ಕಾಂಗ್ರೆಸ್ ಇಂದ ಪಂಚ ಗ್ಯಾರಂಟಿ ಯೋಜನೆ ಇದೆ, ಅಷ್ಟು ಬಿಟ್ರೆ ಬೇರೆ ಯಾವ ಯೋಜನೆನೂ gruhalakshmi ಯೋಜನೆ ಹಣ ತರ ಕೊಡುವಂತಹ ಯೋಜನೆ ಯಾವುದು ಇಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಯಾವುದೇ ರೀತಿಯಾಗಿ gruhalakshmi ಯೋಜನೆಯ ರೀತಿಯಲ್ಲಿ ಬೇರೆ ಯೋಜನೆ ಯಾವುದೂ ಇಲ್ಲ. ಸೊ gruhalakshmi ಯೋಜನೆ ಮಾತ್ರನೇ ಇರೋದು. ಮೋದಿ ಸರ್ಕಾರದಿಂದ ಯಾವ ಯೋಜನೆನೂ ಕೂಡ ಜಾರಿಗೆ ಬಂದಿಲ್ಲ. ಸೊ ಇದರ ಜೊತೆಗೆ ನಾನು ಕೆಲವೊಂದಷ್ಟು ಮೋಸ ನಡೀತಾ ಇದೆ, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.